ಎಲ್ರಿಗೂ ನಮಸ್ಕಾರ. Tutor's Labಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು Activity ಕ್ಲಾಸ್ನ ಹದಿನೇಳನೇ ದಿನದಲ್ಲಿದ್ದೇವೆ. ಇವತ್ತು ನಾವು ವಿಜಾತೀಯ ಒತ್ತಕ್ಷರ ಪದಗಳನ್ನ ಯಾವ ರೀತಿ ಬರೀಬೇಕು, ಯಾವ ರೀತಿ ಓದಬೇಕು ಅಂತ ತಿಳ್ಕೊಳ್ಳೋಣ.
ಇವತ್ತು ನಾವು ವಿಜಾತೀಯ ಒತ್ತಕ್ಷರಗಳ ಬಗ್ಗೆ ತಿಳ್ಕೊತಾ ಇದ್ದೀವಿ. ಅಂದರೆ ಯಾವುದೇ ಒಂದು ಅಕ್ಷರಕ್ಕೆ ಬೇರೊಂದು ಅಕ್ಷರ ಒತ್ತಕ್ಷರವಾಗಿ ಬರುವುದು. ಉದಾಹರಣೆಗೆ ಕಾಗೆ ರಾ ಒತ್ತಕ್ಷರ ಬಂದರೆ ಇದನ್ನು ನಾವು ಕ್ ರ ಕ್ರ ಕ್ರ ಕ್ ರ ಕ್ರ. ಕಾ ರಾ ಬಂದರೆ ಕ್ ರ ಕ್ರಾ. ಮೇಲಿರುವ ಅಕ್ಷರ ಅರ್ಧ ಓದಬೇಕು, ವ್ಯಂಜನವನ್ನು ಅಥವಾ ಗುಣಿತಾಕ್ಷರವನ್ನು ಅರ್ಧ ಉಚ್ಚಾರಣೆ ಮಾಡಬೇಕು. ಈ ಗುಣಿತಾಕ್ಷರದಲ್ಲಿರುವ ಸ್ವರವನ್ನು ನಾವು ಒತ್ತಕ್ಷರ ರಾಗೆ ಕೊಡಬೇಕಾಗತ್ತೆ, ಕ್ರಾ ಆಗತ್ತೆ. ಹಾಗೆ ಕ್ರಿ, ಮೇಲಿರುವ ಗುಣಿತಾಕ್ಷರವನ್ನು ಅರ್ಧ ಉಚ್ಚಾರಣೆ ಮಾಡ್ತಾ ಇದ್ದೀವಿ. ಕ್ ಕೆಳಗಡೆ ಇರುವ ರಾ ಒತ್ತಕ್ಷರಕ್ಕೆ ಈ ಅಕ್ಷರದಲ್ಲಿರುವ ಈ ಅನ್ನು ಸೇರಿಸಿ ಹೇಳ್ತಾ ಇದ್ದೀವಿ. ಹಾಗಾಗಿ ಇದು ಕ್ರಿ ಆಯಿತು. ಹಾಗೆ ಕ್ರೀ, ಕ್ ರೀ ಕ್ರೀ, ಕೃ ಕೃ, ಕ್ರೆ ಕ್ರೇ, ಕ್ರೈ, ಕ್ರೋ ಕ್ರೋ, ಕ್ರೌ, ಕ್ರಮ್. ಈ ರೀತಿ ಆಗತ್ತೆ. ಗೊತ್ತಾಗ್ತಾ ಇದೆ ಅಲ್ವಾ? ಈಗ ಒಂದಷ್ಟು ಉದಾಹರಣೆಯನ್ನು ಬರೆಯೋಣ. ಇದ್ರದೇ ಉದಾಹರಣೆಯನ್ನು ತಗೊಳ್ಳೋಣ. ಚಕ್ರ ಚಕ್ರ, ಕ್ರಿಯೆ, ಕ್ರೀಡೆ. ನೋಡಿ, ಕ್ರೀಡೆ, ಕ್ರೂರ ಕ್ರೂರ, ಕ್ರೈಮ್ ಕ್ರೈಮ್, ಕ್ರೋಢಿ ಕ್ರೋಢೀಕರಿಸು ಕ್ರೋಢೀಕರಿಸು. ಈಗ ಮತ್ತಷ್ಟು ಒತ್ತಕ್ಷರಗಳನ್ನು ಯಾವ ರೀತಿ ಓದಬೇಕು ಅಂತ ಪ್ರಾಕ್ಟೀಸ್ ಮಾಡೋಣ. ರಾಜ್ಯ, ತತ್ವ, ಉದ್ಯೋಗ, ವಿಶ್ವಾಸ, ಧ್ವನಿ, ಭಾಗ್ಯ, ಕಣ್ಮಣಿ, ಜನ್ಮ, ಪಕ್ಷಿ, ಉತ್ಸಾಹ, ಶಿಕ್ಷೆ, ತಕ್ಷಣ, ಶುಕ್ರವಾರ, ಸೌಲಭ್ಯ, ಕ್ಲಿನಿಕ್, ಗ್ಲಾಸ್, ಅಭ್ಯಾಸ, ಪ್ರತಿಷ್ಠೆ, ದ್ವೇಷ, ಕೃತ್ಯ. ಯಾವ ರೀತಿ ಓದೋದು ಅಂತ ನಿಮ್ಮೆಲ್ಲರಿಗೂ ಅರ್ಥ ಆಯ್ತಲ್ವಾ? ಈಗ ಡಿಕ್ಟೇಷನ್ ಕೊಟ್ಟರೆ ಯಾವ ರೀತಿ ಒತ್ತಕ್ಷರ ಬರಿಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದರೆ ಡಿಕ್ಟೇಷನ್ ಕೊಟ್ಟಾಗ ಹೇಗೆ ಬರಿಬೇಕು ಅಂತ ಈಗ ತಿಳ್ಕೊಳ್ಳೋಣ. ಇಲ್ಲಿ ನಾವು ಎರಡು ರೀತಿಯ ಒತ್ತಕ್ಷರ ಪದಗಳನ್ನು ನೋಡ್ತೇವೆ. ಮೊದಲನೇದಾಗಿ, ಯಾವುದೇ ಒಂದು ಪದದ ಪ್ರಾರಂಭ ಅಕ್ಷರವೇ ಒತ್ತಕ್ಷರವನ್ನು ಹೊಂದಿದ್ದರೆ ಅದನ್ನು ಬರೆಯೋದು ತುಂಬ ಸುಲಭ. ಅದು ಹೇಗೆ ಅಂದರೆ, ಈಗ ಉದಾಹರಣೆಗೆ ಗ್ರಹ, ಗಾಗೆ ರಾ ಬರ್ತಾ ಇದೆ, ಗ್ರಹ ನೋಡಿ, ಗಾಗೆ ರಾ, ಗ್ರಹ ಆಯ್ತಾ? ಅದೇ ಥರ ಸ್ಥಾನ, ಸ ಜೊತೆ ಏನು ಕೇಳಿಸ್ತಾ ಇದೆ? ಥ ಕೇಳಿಸ್ತಾ ಇದೆ, ಸ್ಥಾನ, ಸ್ಥಾನ. ಮೂರನೇದು ವ್ಯಾಪಾರ, ವಾ ಜೊತೆಗೆ ಯಾ ಕೇಳಿಸ್ತಾ ಇದೆ, ಕೇಳಿಸ್ಕೊಳ್ಳಿ, ವಾ ಜೊತೆಯಲ್ಲಿ ಯಾ ಬರ್ತಾ ಇದೆ, ವ್ಯಾಪಾರ. ವಾಗೆ ಯಾವತ್ತು ಕೊಡಬೇಕು, ವ್ಯಾ ಆಯಿತು, ವ್ಯಾಪಾರ, ವ್ಯಾಪಾರ ಆಯಿತು. ಹಾಗೆ ಪ್ರಯಾಣ, ಪ್ರಯಾಣ, ಪಾ ಜೊತೆಗೆ ರಾ ಕೇಳಿಸ್ತಾ ಇದೆ, ಪ್ರ ಯಾ ನ, ಪ್ರಯಾಣ. ಕ್ರೀಡೆ, ಇಲ್ಲಿ ಕ ಜೊತೆಗೆ ರಾ ಕೇಳಿಸ್ತಾ ಇದೆ, ಕ್ರೀ ಡೆ, ಕ್ರೀಡೆ. ಹಾಗೆ ಗ್ಯಾಸ್, ಗ್ಯಾಸ್, ಗಾ ಜೊತೆ ಯಾ ಕೇಳಿಸ್ತಾ ಇದೆ, ಗ್ಯಾ, ಗ್ಯಾ ಆಯ್ತಾ, ಗ್ಯಾಸ್. ಸ್ವಭಾವ, ಸಾ ಜೊತೆ ವಾ ಕೇಳಿಸ್ತಾ ಇದೆ, ಸ್ವ ಭಾ ವ, ಸ್ವಭಾವ. ಮತ್ತೊಂದು ಉದಾಹರಣೆಯನ್ನು ನೋಡೋಣ. ಶ್ರೀಮಂತ, ಶಾ ಜೊತೆ ಶ್ರೀ, ಶ್ರೀ ಕೇಳಿಸ್ತಾ ಇದೆ, ಶ್ರೀ ಮನ್ ತ, ಶ್ರೀಮಂತ.
ಸ್ಮರಣೆ, ಸಾ ಜೊತೆ ಮಾ ಕೇಳಿಸ್ತಾ ಇದೆ, ಸ್ಮ ರ ಣೆ, ಸ್ಮರಣೆ. ತ್ಯಾಗ, ತಾ ಜೊತೆಗೆ ಯಾ ಕೇಳಿಸ್ತಾ ಇದೆ, ತ್ಯಾ ತ್ಯಾಗ, ತ್ಯಾಗ. ಈಗ ಹತ್ತು ಪದಗಳನ್ನ ಬರೆದಿದ್ದೀವಿ. ಈ ಹತ್ತು ಪದದಲ್ಲೂ ಮೊದಲನೇ ಅಕ್ಷರಕ್ಕೆ ಒತ್ತಕ್ಷರ ಬಂದಿದೆ. ಆಗ ನಿಮಗೆ ಬರೆಯೋದು ಈಸಿ ಆಯಿತು ಅಂತ ನಾನು ಭಾವಿಸ್ತೀನಿ. ಈಗ ಪದದ ಮಧ್ಯದಲ್ಲಿ ಒತ್ತಕ್ಷರ ಬಂದರೆ ಅಥವಾ ಪದದ ಕೊನೆಯಲ್ಲಿ ಒತ್ತಕ್ಷರ ಬಂದರೆ ಯಾವ ರೀತಿ ಬರೆಯೋದು ಅಂತ ತಿಳ್ಕೊಳ್ಳೋಣ. ಉದಾಹರಣೆಗೆ ವಿಶ್ವ, ಇಲ್ಲಿ ಏನು ಕೇಳಿಸ್ತಾ ಇದೆ? ವಿಶ್ವ, ವಿ ಬರ್ದೆ, ಶ್ವ ಅರ್ಧ ಕೇಳಿಸ್ತಾ ಇರೋ ಶನ ಪೂರ್ತಿ ಬರಿಬೇಕು. ವಿಶ್ ವ, ನೋಡಿ ವಿಶ್ ವ. ನಾವು ಕೇಳಿಸ್ಕೋಬೇಕಾದ್ರೆ ಯಾವ ಅಕ್ಷರ ಅರ್ಧ ಮಾತ್ರ ಉಚ್ಚಾರಣೆ ಆಗ್ತಾ ಇದೆ ಅದನ್ನು ವ್ಯಂಜನ ಪೂರ್ತಿ ಅಥವಾ ಗುಣಿತಾಕ್ಷರವನ್ನು ಪೂರ್ತಿ ಬರಿಬೇಕು. ಯಾವುದು ನಮಗೆ ಪೂರ್ತಿಯಾಗಿ ಉಚ್ಚಾರಣೆ ಆಗ್ತಾ ಇದೆ ಅದನ್ನು ಒತ್ತಕ್ಷರವಾಗಿ ಬರಿಬೇಕು. ವಿಶ್ವ, ಶ ನಮಗೆ ಅರ್ಧ ಕೇಳಿಸ್ತಾ ಇದೆ, ಆದರೆ ಬರೆಯುವಾಗ ಪೂರ್ತಿ ಬರಿತೀವಿ, ಓದುವಾಗ ಅರ್ಧ ಓದ್ತೀವಿ. ಇದೇ ನಮ್ಮ ಭಾಷೆಯ ಒಂದು ನಿಯಮ. ಈ ನಿಯಮ ಎಲ್ಲರಿಗೂ ಅರ್ಥ ಆಗದೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗ್ತಾ ಇದೆ. ಇದನ್ನು ನೀವು ಅರ್ಥ ಮಾಡ್ಕೊಂಬಿಟ್ರೆ ಬಹಳ ಸುಲಭ, ಬೇಗ ಕಲ್ತು ಬಿಡ್ತೀರಾ. ಬರಿಬೇಕಾದ್ರೆ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಬರೆಯುವಾಗ ಅರ್ಧ ಕೇಳಿಸ್ತಾ ಇರೋ ಅಕ್ಷರವನ್ನು ನಾವು ಪೂರ್ತಿಯಾಗಿ ಬರಿತೀವಿ, ಪೂರ್ತಿ ಕೇಳಿಸ್ತಾ ಇರೋ ಒತ್ ಅಕ್ಷರವನ್ನು ಒತ್ತಕ್ಷರವಾಗಿ ಬರಿತೀವಿ. ಆದರೆ ಓದುವಾಗ ಪೂರ್ತಿ ಇರುವ ಅಕ್ಷರವನ್ನು ಒತ್ತಕ್ಷರದಲ್ಲಿ ಪೂರ್ತಿ ವ್ಯಂಜನ ಏನಿರುತ್ತೆ ಅದನ್ನು ಅರ್ಧ ಉಚ್ಚಾರಣೆ ಮಾಡ್ತೀವಿ, ಒತ್ತಕ್ಷರವನ್ನು ಪೂರ್ತಿಯಾಗಿ ಉಚ್ಚಾರಣೆ ಮಾಡ್ತೀವಿ. ಗೊತ್ತಾಯ್ತಾ ವ್ಯತ್ಯಾಸ?
ಈಗ ಮತ್ತೊಂದು ಉದಾಹರಣೆಯನ್ನ ಬರೆಯೋಣ. ಸೌಲಭ್ಯ,
ಸೌ ಲ ಭ್ಯ ಕೇಳಿಸ್ತಾ ಇದೆ. ನಾವು ಭಾಗೆ ಪೂರ್ತಿ ಅರ್ಧ ಕೇಳಿಸ್ತಾ ಇದೆ, ಆದರೆ ಪೂರ್ ಯಾ ಪೂರ್ತಿಯಾಗಿ ಕೇಳಿಸ್ತಾ ಇದೆ, ಆದರೆ ಅದನ್ನು ಒತ್ತಕ್ಷರವಾಗಿ ಬರಿತಾ ಇದ್ದೀವಿ, ಸೌಲಭ್ಯ.
ಹಾಗೆ ಗೆಲ್ಲುವ,
ಗೆಲ್ಲುವ ಅರ್ಧ ಕೇಳಿಸ್ತಾ ಇರೋ ಲಾಗೆ ಲೂ ಮಾಡಬೇಕು, ಆದರೆ ಪೂರ್ತಿ ಕೇಳಿಸ್ತಾ ಇರೋ ಅಕ್ಷರವನ್ನು ಒತ್ತಕ್ಷರ ಮಾಡಬೇಕು, ಗೆಲ್ಲುವ. ಏಷ್ಯಾ, ಏ ಶ್ಯಾ, ಏಷ್ಯಾ. ಅರ್ಧ ಕೇಳಿಸ್ತಾ ಇರೋ ಶಾನ ಪೂರ್ತಿಯಾಗಿ ಬರೆದಿದ್ದೀವಿ, ಪೂರ್ತಿಯಾಗಿ ಉಚ್ಚಾರಣೆ ಆಗ್ತಾ ಇರೋ ಯಾನ ಒತ್ತಕ್ಷರವನ್ನಾಗಿ ಮಾಡಿದ್ದೀವಿ. ಕಾಲ್ ತುಳಿತ, ಕಾಲ್ ಲ್ ಅಂತ ಇದೆ, ಆದರೆ ಪೂರ್ತಿಯಾಗಿ ಬರಿತೀವಿ, ಕಾಲ್ ತುಳಿತ.
ನುಗ್ಗು, ನುಗ್ಗು. ಗೊತ್ತಾಗ್ತದೆ ಅನ್ಕೋತೀನಿ. ಪ್ರತ್ಯೇಕ, ಪ್ರ ಅರ್ಧ ಕೇಳಿಸ್ತಾ ಇರೋ ತಾನ ಪೂರ್ತಿ ಬರಿಬೇಕು. ಪ್ರತ್ಯೇಕ ಪೂರ್ತಿ ಕೇಳಿಸ್ತಾ ಇರೋ ಯಾನ ಒತ್ತಕ್ಷರವನ್ನಾಗಿ ಮಾಡಬೇಕು. ಪ್ರತ್ಯೇಕ. ಇತ್ತೀಚೆಗೆ, ಇತ್ತೀಚೆಗೆ. ಗೊತ್ತಾಗ್ತಾ ಇದೆಯಾ? ಜುಟ್ಟು, ಜುಟ್ಟು. ಅರ್ಧ ಕೇಳಿಸ್ತಾ ಇರೋ ಟಾನ ಪೂರ್ತಿ ಬರಿತಾ ಇದ್ದೀವಿ. ಪೂರ್ತಿ ಕೇಳಿಸ್ತಾ ಇರೋ ಅಕ್ಷರವನ್ನು ಒತ್ತಕ್ಷರವಾಗಿ ಮಾಡ್ತಾ ಇದ್ದೀವಿ. ಗೊತ್ತಾಯ್ತಾ? ವಿದ್ಯಾ, ವಿದ್ಯಾ. ನಿಮ್ಮೆಲ್ಲರಿಗೂ ಅರ್ಥ ಆಯಿತು ಅಂತ ಭಾವಿಸ್ತೀನಿ.
ಈಗ ಡಿಕ್ಟೇಷನ್ ಕೊಡ್ತೀನಿ, ಬರೀರಿ. ಡಿಕ್ಟೇಷನ್ ಬರೆಯೋಕ್ಕೆ ರೆಡಿ ಇದ್ದೀರಾ? ಶುರು ಮಾಡಿ ಹಾಗಾದರೆ. ಮೊದಲನೇ ಪದ ಆತ್ಮ, ಆತ್ಮ. ಎರಡನೇ ಪದ ಪ್ರಕೃತಿ, ಪ್ರಕೃತಿ. ಮೂರನೇ ಪದ ಆಸ್ಪತ್ರೆ, ಆಸ್ಪತ್ರೆ. ನಾಲ್ಕನೇ ಪದ ವಿಶ್ವಾಸ, ವಿಶ್ವಾಸ. ಐದನೇ ಪದ ಆಸಕ್ತಿ, ಆಸಕ್ತಿ. ಆರನೇ ಪದ ತೀವ್ರ, ತೀವ್ರ. ಏಳನೇ ಪದ ಸೂಕ್ತ, ಸೂಕ್ತ. ಎಂಟನೇ ಪದ ವ್ಯಕ್ತಿ, ವ್ಯಕ್ತಿ. ಒಂಬತ್ತನೇ ಪದ ಸ್ಮರಿಸು, ಸ್ಮರಿಸು. ಹತ್ತನೇ ಪದ ಅಶ್ವಿನಿ, ಅಶ್ವಿನಿ. ಈಗ ಮತ್ತೊಮ್ಮೆ ಎಲ್ಲ ಪದಗಳನ್ನು ಹೇಳ್ತೀನಿ, ಸರಿಯಾಗಿ ಬರೆದಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಆತ್ಮ, ಪ್ರಕೃತಿ, ಆಸ್ಪತ್ರೆ, ವಿಶ್ವಾಸ, ಆಸಕ್ತಿ, ತೀವ್ರ, ಸೂಕ್ತ, ವ್ಯಕ್ತಿ, ಸ್ಮರಿಸು, ಅಶ್ವಿನಿ. ಈಗ ನಾನು ಡಿಸ್ಪ್ಲೇ ಮಾಡ್ತೀನಿ, ಹತ್ತಕ್ಕೆ ಎಷ್ಟು ಸರಿಯಾಗಿ ಬರೆದಿದ್ದೀರಾ ಅಂತ ಚೆಕ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಇವತ್ತಿಗೆ ನಾವು ಆಕ್ಟಿವಿಟಿ ಕ್ಲಾಸ್ನ ಶುರು ಮಾಡಿ ಹದಿನೇಳು ದಿನಗಳಾಯಿತು. ಈ ಹದಿನೇಳು ದಿನಗಳಲ್ಲಿ ನಾವು ವರ್ಣಮಾಲೆಯನ್ನು ಕಲ್ತಿದ್ದೀವಿ, ವರ್ಣಮಾಲೆಯ ಅಕ್ಷರಗಳನ್ನು ಗುರುತಿಸೋದನ್ನು ಕಲ್ತಿದ್ದೀವಿ, ವರ್ಣಮಾಲೆಯ ಅಕ್ಷರಗಳನ್ನು ಬಳಸ್ಕೊಂಡು ಪದಗಳನ್ನು ರಚನೆ ಮಾಡೋದು ಕಲ್ತಿದ್ದೀವಿ, ಹಾಗೆ ಗುಣಿತಾಕ್ಷರಗಳನ್ನ ಕಲ್ತಿದ್ದೀವಿ, ಗುಣಿತಾಕ್ಷರ ಪದಗಳನ್ನು ಕಲ್ತಿದ್ದೀವಿ. ಆಮೇಲೆ ಅರ್ಕಾವತ್ತಿನ ಪದಗಳು ಜೊತೆಗೆ ಅನುಸ್ವಾರ ಪದಗಳು, ಅಂದರೆ ಅನುನಾಸಿಕ ಅಕ್ಷರಗಳು ಬಂದಾಗ ಯಾವ ರೀತಿ ನಾವು ಅನುಸ್ವಾರವನ್ನು ಅದಕ್ಕೆ ಹಾಕ್ತೀವಿ ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಹಾಗೆ ಸಜಾತಿಯ ಒತ್ತಕ್ಷರ ಪದಗಳು, ವಿಜಾತಿಯ ಒತ್ತಕ್ಷರ ಪದಗಳನ್ನ ಯಾವ ರೀತಿ ಬರಿಬೇಕು, ಯಾವ ರೀತಿ ಓದಬೇಕು ಅಂತ ತಿಳ್ಕೊಂಡಿದ್ದೀವಿ. ಈಗ ಕನ್ನಡ ಭಾಷೆಯ ಎಲ್ಲ ನಿಯಮಗಳನ್ನ ನೀವು ತಿಳ್ಕೊಂಡಿದ್ದಾಗಿದೆ. ಆದರೆ ಈಗ ನೀವು ಸುಮ್ಮನೆ ಇರಬಾರ್ದು, ಪ್ರತಿದಿನ ನೀವು ಪ್ರಾಕ್ಟೀಸ್ ಮಾಡಬೇಕು. ಇನ್ನೂ ನಿಮಗೆ ಸ್ವಂತವಾಗಿ ಬರಿಬೇಕಾದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೇ ಆಗತ್ತೆ. ಆದರೆ ನೀವು ಪ್ರತಿದಿನ ಪ್ರಾಕ್ಟೀಸ್ ಮಾಡಿದ್ರೆ, ಅಂದರೆ ನ್ಯೂಸ್ ಪೇಪರ್ ಆಗಿರಬಹುದು ಅಥವಾ ನಿಮ್ಮ ಟೆಕ್ಸ್ಟ್ ಬುಕ್ ಆಗಿರ್ಬೋದು, ಪ್ರತಿದಿನ ಓದೋದು, ಒಂದು ಐದರಿಂದ ಹತ್ತು ಪದಗಳನ್ನ ಪ್ರತಿದಿನ ಬರೆಯೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಸ್ಪೆಲ್ಲಿಂಗ್ ಮಿಸ್ಟೇಕು ಕಡಿಮೆ ಆಗ್ತಾ ಹೋಗುತ್ತೆ. ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಸ್ವಂತವಾಗಿ ಬರೆಯೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಇವತ್ತಿನ ನನ್ನ ಕ್ಲಾಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, take care, bye.